ನಮಸ್ತೆ ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳೋಕೆ ಹೊರಟಿರುವ ಕತೆ ವಿಷ್ಣುವಿನ ಆಯುಧವಾದ ಸುದರ್ಶನ ಚಕ್ರದ ಬಗ್ಗೆ. ಸುದರ್ಶನ ಚಕ್ರವು ಅತ್ಯಂತ ಶಕ್ತಿಶಾಲಿ ಆಯುಧ. ಒಮ್ಮೆ ಇದನ್ನು ಯಾರ ಮೇಲಾದರೂ ಪ್ರಯೋಗಿಸಿದರೆ ಅದು ಅವರನ್ನು ಸಂಹಾರ ಮಾಡದೆ ಹಿಂದಕ್ಕೆ ಬರುವುದಿಲ್ಲ. ಇದರಿಂದಾಗಿ ಸುದರ್ಶನ ಚಕ್ರವೆಂದರೆ ವೈರಿಗಳಿಗೆ ಭಯ. ಕೆಲವು ಗ್ರಂಥಗಳ ಪ್ರಕಾರ ಸುದರ್ಶನ ಚಕ್ರವು ಪರಮೇಶ್ವರನಿಂದ ರಚಿಸಲಾದ ಆಯುಧವಾಗಿದೆ. ಇದರ ಹಿಂದಿನ ಕಥೆಯನ್ನು ನಾವೀಗ ತಿಳಿಯೋಣ. ಒಮ್ಮೆ ರಾಕ್ಷಸರ ಅಟ್ಟಹಾಸ ಹೆಚ್ಚಾದಾಗ ದೇವತೆಗಳೆಲ್ಲ ಶ್ರೀ ವಿಷ್ಣುವಿನ ಬಳಿಗೆ ಬಂದರು. ದೇವತೆಗಳೆಲ್ಲ ಇದಕ್ಕೆ ನೀವೇ ಏನಾದರೂ ಮಾರ್ಗ ತೋರಿ ಸ್ವಾಮಿ ಎಂದು ಬೇಡಿದರು. ನಂತರ ವಿಷ್ಣುವು ಕೈಲಾಸ ಪರ್ವತಕ್ಕೆ ಬಂದು ಶಿವನನ್ನು ಪೂಜಿಸತೊಡಗಿದರು. ಶಿವನನ್ನು ಸಾವಿರ ನಾಮಗಳಿಂದ ಸ್ತುತಿಸುತ್ತಾ, ಶಿವನ ಪ್ರತಿ ಹೆಸರನ್ನು ನೆನೆಯುತ್ತಾ ಒಂದೊಂದು ಕಮಲವನ್ನು ಶಿವನಿಗೆ ಅರ್ಪಿಸುತ್ತಿದ್ದರು. ವಿಷ್ಣುವು ಪೂಜೆಯಲ್ಲಿ ಮಗ್ನರಾಗಿದ್ದಾಗ ಶಿವನು ವಿಷ್ಣುವನ್ನು ಪರೀಕ್ಷಿಸಲು ಒಂದು ಕಮಲದ ಹೂವನ್ನು ಅಡಗಿಸಿ ಇಟ್ಟನು. ಇದು ವಿಷ್ಣುವಿಗೆ ತಿಳಿಯಲೇ ಇಲ್ಲ. ಪೂಜೆಯ ಅಂತ್ಯದಲ್ಲಿ ಒಂದು ಹೂವು ಕಡಿಮೆಯಾಗಿದೆ ಎಂದು ತಿಳಿದು ಅದನ್ನು ಹುಡುಕಲು ಆರಂಭಿಸಿದರು. ಆದರೆ ಅದು ಸಿಗಲಿಲ್ಲ. ಆಗ ವಿಷ್ಣುವು ಯೋಚಿಸತೊಡಗಿದರು. ವಿಷ್ಣುವನ್ನು ಕಮಲನಯನ ಎಂದು ಕರೆಯುತ್ತಾರೆ. ಆಗ ವಿಷ್ಣುವು ಆ ಒಂದು ಕಮಲದ ಹೂವಿನ ಬದಲಾಗಿ ತನ್ನ ಒಂದು ಕಣ್ಣನ್ನು ತೆಗೆದು ಶಿವನಿಗೆ ಅರ್ಪಿಸಿದರು. ಭಗವಾನ್ ಶಂಕರನು ವಿಷ್ಣುವಿನ ಭಕ್ತಿಯನ್ನು ಮೆಚ್ಚಿ ಶ್ರೀಹರಿಯ ಮುಂದೆ ಪ್ರತ್ಯಕ್ಷನಾಗಿ ವರವನ್ನು ಕೇಳಲು ಹೇಳಿದನು. ಆಗ ವಿಷ್ಣುವು ರಾಕ್ಷಸರನ್ನು ನಾಶ ಮಾಡಲು ಅಜೇಯ ಅಸ್ತ್ರದ ವರವನ್ನು ಕೇಳಿದನು. ಆಗ ಶಂಕರನು ಸುದರ್ಶನ ಚಕ್ರವನ್ನು ವಿಷ್ಣುವಿಗೆ ವರವಾಗಿ ನೀಡಿದನು. ವಿಷ್ಣುವು ಆ ಚಕ್ರದಿಂದ ರಾಕ್ಷಸರನ್ನು ಸಂಹರಿಸಿದನು. ದೇವತೆಗಳೆಲ್ಲ ರಾಕ್ಷಸರಿಂದ ಮುಕ್ತರಾದರು. ನಂತರ ಸುದರ್ಶನ ಚಕ್ರವು ವಿಷ್ಣುವಿನೊಂದಿಗೆ ಶಾಶ್ವತವಾಗಿ ಸಂಬಂಧವನ್ನು ಹೊಂದಿತು. ಶಂಕರನಿಂದ ವಿಷ್ಣುವಿಗೆ ದೊರೆತ ನಂತರ ಅತ್ಯಗತ್ಯದ ಸಮಯದಲ್ಲಿ ಶ್ರೀ ವಿಷ್ಣುವು ಪಾರ್ವತಿ ದೇವಿಗೆ ನೀಡಿದನು. ತಾಯಿ ಪಾರ್ವತಿಯು ಅದನ್ನು ಪರಶುರಾಮನಿಗೆ ಕೊಟ್ಟಳು ಮತ್ತು ವಿಷ್ಣುವು ಶ್ರೀಕೃಷ್ಣನ ಅವತಾರದಲ್ಲಿ ಪರಶುರಾಮನಿಂದ ಪಡೆದುಕೊಂಡನು. ಪರಶುರಾಮ ಮತ್ತು ಶ್ರೀಕೃಷ್ಣರು ವಿಷ್ಣುವಿನ ಅವತಾರವೇ ಆಗಿದ್ದಾರೆ. ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣರು ಸುದರ್ಶನ ಚಕ್ರ ಬಳಸಿಕೊಂಡೇ ಸಾಕಷ್ಟು ವೈರಿಗಳನ್ನು ಸಂಹರಿಸಿದ್ದಾರೆ. ಸುದರ್ಶನ ಚಕ್ರವು ವೈರಿಗಳನ್ನು ಕೊಲ್ಲುವ ಕೊನೆಯ ಮಾರ್ಗವಾಗಿದೆ. ಸುದರ್ಶನ ಚಕ್ರವನ್ನು ಇಚ್ಛೆಯ ಅನುಸಾರವಾಗಿ ದೊಡ್ಡದು ಚಿಕ್ಕದು ಮಾಡಬಹುದಾಗಿದೆ. ಇದು ಉಳಿದೆಲ್ಲ ಆಯುಧಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿತ್ತು. ಇದು ತನ್ನ ಗುರಿಯನ್ನು ಸಾಧಿಸದೆ ಹಿಂದೆ ತಿರುಗುತ್ತಿರಲಿಲ್ಲ, ಸದಾ ವಿಷ್ಣುವಿನ ಅಧೀನದಲ್ಲಿರುತ್ತಿತ್ತು. ಶ್ರೀಕೃಷ್ಣನು ಸುದರ್ಶನ ಚಕ್ರದಿಂದಲೇ ಶಿಶುಪಾಲನನ್ನು ಕೊಂದನು. ನಾವೀಗಾಗಲೇ ಶಿಶುಪಾಲನ ವಧೆ ಕಥೆಯಲ್ಲಿ ಇದರ ಬಗ್ಗೆ ತಿಳಿದುಕೊಂಡಿದ್ದೇವೆ.
ಭಕ್ತ ಅಂಬರೀಷ ಕಥೆಯಲ್ಲಿ ತನ್ನ ಭಕ್ತನನ್ನು ದೂರ್ವಾಸರು ಶಪಿಸಿದುದಕ್ಕಾಗಿ ವಿಷ್ಣುವು ಸುದರ್ಶನ ಚಕ್ರದಿಂದ ಹೇಗೆ ರಕ್ಷಿಸಿದರು ಮತ್ತು ಸುದರ್ಶನ ಚಕ್ರ ದೂರ್ವಾಸರನ್ನು ಶಿಕ್ಷಿಸಲು ಮುಂದಾದ ರೀತಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ದಕ್ಷನ ಯಜ್ಞಕ್ಕೆ ಶಿವನನ್ನು ಆಹ್ವಾನಿಸದೆ ಅವಮಾನಿಸಿದುದಕ್ಕಾಗಿ ಶಿವನ ಪತ್ನಿ ಸತಿಯು ಯಜ್ಞಕುಂಡಕ್ಕೆ ಆಹುತಿಯಾದಾಗ ಶಿವನು ದುಃಖಿತನಾಗಿ ಸತಿಯ ನಿರ್ಜೀವ ದೇಹವನ್ನು ಹೊತ್ತುಕೊಂಡು ಎಲ್ಲ ಲೋಕಗಳಲ್ಲಿಯೂ ದುಃಖದಿಂದ ಅಲೆಯುತ್ತಾನೆ. ಶಿವನ ಈ ವೇದನೆಯಿಂದ ಸೃಷ್ಟಿಯ ಸಮತೋಲನ ಹದಗೆಡುತ್ತಿರುತ್ತದೆ. ಆಗ ದೇವತೆಗಳು ವಿಷ್ಣುವಿನ ಮೊರೆ ಹೋಗಲು ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಸತಿಯ ದೇಹವನ್ನು ಕತ್ತರಿಸುತ್ತಾನೆ. ಸತಿಯ ದೇಹದ ಅಂಗಗಳು ವಿವಿಧ ಸ್ಥಳಗಳಲ್ಲಿ ಬಿದ್ದು ಹೋಗುತ್ತವೆ. ಆ ಸ್ಥಳಗಳು ಮುಂದೆ ಶಕ್ತಿಪೀಠಗಳೆಂದು ಪ್ರಸಿದ್ಧವಾಗುತ್ತವೆ. ಸುದರ್ಶನ ಚಕ್ರವನ್ನು ಕೇವಲ ಯುದ್ಧಾಸ್ತ್ರವಲ್ಲದೆ ಸೃಷ್ಟಿಯ ಸಮತೋಲನದ ಸಾಧಕವಾಗಿಯೂ ಬಳಸಲಾಗಿದೆ.